Hare Krishna, I'm Snita Sunil with you in 2 Minute Mahabharata Stories. I know you are all waiting for the trailer of chapter 3, so don't miss this. This chapter, Karma Yoga, emphasizes the importance of performing one's duties without attachment to the results. By detachment to material desires, it is easy to get liberation. Without the expectation of fruits to one's action, we could attain to realization. This chapter highlights even knowledgeable should continue to act responsible as an example to others. ಕನ್ನಡದಲ್ಲಿ ನೋಡೋಣವೇ? ಭಗವದ್ಗೀತೆಯ ಮೂರನೇ ಅಧ್ಯಾಯ ಕರ್ಮಯೋಗದ ಬಗ್ಗೆ ವಿವರಿಸುತ್ತದೆ. ಈ ಅಧ್ಯಾಯದಲ್ಲಿ ಕೃಷ್ಣನು ಅರ್ಜುನನಿಗೆ ಕರ್ಮಗಳನ್ನು ಕರ್ತವ್ಯವೆಂದು ಪರಿಗಣಿಸಿ ಫಲಿತಾಂಶಗಳ ಬಗ್ಗೆ ಆಸಕ್ತಿ ಇಲ್ಲದೆ ಮಾಡಬೇಕೆಂದು ಹೇಳುತ್ತಾರೆ. ಕರ್ಮಯೋಗವು ಜ್ಞಾನಯೋಗ ಮತ್ತು ಭಕ್ತಿಯೋಗದೊಂದಿಗೆ ಮುಕ್ತಿಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ಇದು ಆಧ್ಯಾತ್ಮಿಕ ಜ್ಞಾನೋದಯಕ್ಕೆ ಪ್ರಮುಖವಾಗಿದೆ. ಕರ್ಮಗಳೆಂದರೆ ಕೇವಲ ದೈಹಿಕ ಚಟುವಟಿಕೆಗಳಲ್ಲ, ಆದರೆ ನೈತಿಕ ಕರ್ತವ್ಯಗಳು ಮತ್ತು ಜವಾಬ್ದಾರಿಗಳು. ಅವುಗಳನ್ನು ಸ್ವಾರ್ಥವಿಲ್ಲದೆ ನಿರ್ವಹಿಸಬೇಕು. ಕರ್ಮಯೋಗವು ಕರ್ಮಗಳ ಬಂಧನದಿಂದ ಮುಕ್ತರಾಗಲು ಸಹಾಯ ಮಾಡುತ್ತದೆ. ನಾವು ಮಾಡುವ ಕರ್ಮಗಳನ್ನು ಭಗವಂತನಿಗೆ ಅರ್ಪಿಸುವುದರಿಂದ ಮೋಕ್ಷವನ್ನು ಪಡೆಯಬಹುದು. ಕರ್ಮಗಳ ಫಲಿತಾಂಶಗಳನ್ನು ಲೆಕ್ಕಿಸದೆ ಕರ್ತವ್ಯವನ್ನು ನಿರ್ವಹಿಸುವುದು. ಕೃಷ್ಣನು ಅರ್ಜುನನಿಗೆ ಮಾರ್ಗದರ್ಶನ ನೀಡುತ್ತಾರೆ.
ಕರ್ಮಯೋಗದ ಮಹತ್ವವನ್ನು ವಿವರಿಸುತ್ತಾರೆ. Thank you, ಧನ್ಯವಾದಗಳು.